ಸ್ನೇಹಿತರೆ, ಹೊಲ್ದ ಹತ್ರ ಹೋಗ್ತಾ ಇದೆ ಸೀಮೆ ಹುಲ್ ಕುಯ್ಕೊ ಬರೋಣ ಅಂತ. ಹಾಗೆ ನಮ್ಮೂರಿನ ಬೆಟ್ಟದ ಹತ್ರ ಬಂದೆ, ಅಂದರೆ ಒಡೆಬೇರೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ. 2 ವಾರದಿಂದ ಮಳೆ ಇರಲಿಲ್ಲ. ನಿನ್ನೆ ಮೊನ್ನೆ ಮಳೆ ಬಿದ್ದಿದ್ದರಿಂದ ಬೆಟ್ಟ ಸುತ್ತಮುತ್ತ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂದರೆ, ನಮ್ಮ ಮನಸ್ಸಿಗೆ ಏನಾರು ಬೇಜಾರಾದಾಗ ಇಂತಹ ಒಂದು ಪ್ರಕೃತಿ ಮಡಿಲಲ್ಲಿ ಬಂದು ಕಾಲ ಕಳೆದ್ರೆ ಮನಸ್ಸಿಗೆ ನೆಮ್ಮದಿ ಸಿಗ್ಬೋದು ಅಂತ ಅನಿಸುತ್ತೆ. ಅಷ್ಟು ಸುಂದರವಾಗಿದೆ. ಬನ್ನಿ ತೋರಿಸ್ತೀನಿ ಎಷ್ಟು ಚೆಂದ ಇದೆ ಅಂತ ವಾತಾವರಣ. ಬನ್ನಿ ನೋಡೋಬ. ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾಗಿದೆ ಸ್ಥಳ ಅಂತ. ಈ ಥರ ಒಂದು ವಾತಾವರಣದಲ್ಲಿ ನಮ್ಮ ಮನಸ್ಸಿಗೆ ಬೇಜಾರಾದಾಗ ಒಬ್ಬಂಟಿಯಾಗಿ ಬಂದು ಕಾಲವನ್ನು ಕಳೆದ್ರೆ ನಮ್ಮ ಮನಸ್ಸಿಗೆ ಸ್ವಲ್ಪನಾದರೂ ನೆಮ್ಮದಿ ಸಿಗುತ್ತೆ. ಇದೇ ಸ್ಥಳ ಅಂತ ಅಲ್ಲ, ಬೇರೆ ಯಾವುದೇ ಸ್ಥಳಕ್ಕೆ ಹೋಗಿ ಇಂತಹ ಒಂದು ವಾತಾವರಣದಲ್ಲಿ ಕಾಲವನ್ನು ಕಳೀರಿ, ನಿಮ್ಮ ಮನಸ್ಸಿಗೂ ಸಹ ನೆಮ್ಮದಿ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗೆ ಇದೇನಪ್ಪ ಯಾವಾಗಲೂ ಇದೊಂದು ದೇವಸ್ಥಾನ ತೋರಿಸ್ತಾನೆ ಅಂತ ಅಂತ ಅನ್ಕೋಬೇಡಿ. ಯಾಕಂದರೆ ಈ ಥರ ಒಂದು ವಾತಾವರಣದಲ್ಲಿ ಈ ದೇವಸ್ಥಾನ ತೋರಿಸಿರ್ಲಿಲ್ಲ, ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀನಿ, ನೋಡ್ಕೊಂಬಿಡಿ. ನೀವು ಸಹ ಈ ದೇವಸ್ಥಾನನ ವಿಸಿಟ್ ಮಾಡಿಲ್ಲ ಅಂದರೆ ಬಂದು ವಿಸಿಟ್ ಮಾಡಿ, ಅಷ್ಟೇ ಸುಂದರವಾಗಿದೆ. ನಾವಂತೂ ಈ ದೇವಸ್ಥಾನಕ್ಕೆ ದಿನಾಗಲೂ ಬರ್ತಾನೆ ಇರ್ತೀವಿ. ಯಾರ್ಯಾರು ಈ ದೇವಸ್ಥಾನಕ್ಕೆ ನಮಸ್ಕಾರ ಹಾಕ್ಬೇಕು ಅಂದ್ಕೊಂಡಿದ್ರೆ ಇಲ್ಲಿಂದನೇ ಒಂದು ನಮಸ್ಕಾರ ಹಾಕಬಿಡಿ. ಆ ಭೈರವೇಶ್ವರ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.